ಕೆಲಸ ಮಾಡುವಂಥ ಜನರಿಗೆ ಬೆಟ್ಟಕ್ಕೆ ಹೋದರೆ, ಮಕ್ಕಳಿಗೆ ಕಲ್ಸ್ಕೊಡ್ಲಿಕ್ಕೆ ಹೋದರೆ ಬೆಟ್ಟದ ಕರಡಿ, ಹುಲಿ ಹಾಗೂ ಯಾವುದ್ಯಾವುದೋ ಜಾನುವಾರು ಇಲ್ಲಿ ಬಂದು ಹಾನಿ ಮಾಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ಕೆಲಸ ಮಾಡುವವರಿಗೆ ನೆರವಾಗಬೇಕು ಮತ್ತು ಎಲ್ಲ ಜನರಿಗೂ ಸಹಾಯ ಮಾಡಿ ಕೊಡಬೇಕು. ಈ ಎಷ್ಟೋ ಸಲ ಈ ರಸ್ತೆ ಸಲುವಾಗಿ ಯಾರ್ಯಾರಿಗೋ ದೇಶಪಾಂಡೆ ಅವರಿಗೂ ಕೂಡ, ಸುನೀಲ್ ಹೆಗ್ಡೆ, ಇನ್ನು ಯಾರ್ಯಾರಿಗೋ ಅವರಿಗೆ ಲೆಟ್ರ್ ಕೊಟ್ಟಾಗಿದೆ, ಅರ್ಜಿಯನ್ನು ಕೊಟ್ಟಿದ್ದಾರೆ. ಸುಮಾರು ಸಲ ಎಲ್ಲರಿಗೂ ಹೇಳಾಗಿದೆ. ಪಂಚಾಯತಿಯಿಂದ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ರಸ್ತೆ ಮಾ ಬೇಕಾಗಿ ಅಂಥೇಳಿ, ಆದರೂ ಯಾರೂ ಲ ಇದು ಮಾಡ್ತಾ ಇಲ್ಲ. ಹಾಗಾಗಿ ಶಾಲೆ ಮಕ್ಕಳ ಸಲುವಾಗಾದರೂ ಇಲ್ಲಿ ರಸ್ತೆ ಮಾಡಿ ಆದಷ್ಟು ಬೇಗ ಇಲ್ಲಿ ಬಸ್ ಓಡಾಡುವಂಥ ಪರಿಸ್ಥಿತಿನ ತಂದು ಕೊಡಬೇಕು. ಇಲ್ಲಿ ಇವ್ರಿಗೆ ನೋಡ್ತಾ ಇದ್ದೀರಿ, ಇವರಿಗೆ ಕರಡಿ ಹಾನಿ ಮಾಡಿ ಹೋದ ನಂತರ ಇಲ್ಲಿ ನಾವು ಹೆಂಗಸರು ಕೂಡ ಪಾಪ ಮಕ್ಕಳಿಗೆ ಕಳಿಸ್ಕೊಡ್ಲಿಕ್ಕೆ ಹೆದರಿಕೆ ಆಗ್ತಾ ಇದೆ. ನಾವು ಒಬ್ಬೊಬ್ಬರೇ ತಿರುಗಾಡೋಂಥ ಹಾಗಿಲ್ಲ. ಎಲ್ಲ ಬನ್ನಿ ಅಂತ ಹೇಳಿದರೆ ಯಾರೂ ಬರಲಿ ಬರೋದಿಲ್ಲ. ಈ ಮಕ್ಕಳಿಗೆ ಕಳಿಸ್ಕೊಡ್ಬೇಕಾದ್ರೆ ಗಂಡಸರೇ ಹೋಗಬೇಕು. ಬೆಳಿಗ್ಗೆ ಸಮಯದಲ್ಲಿ ಜಾನುವಾರು ಎಲ್ಲ ದಾರಿ ಮೇಲೆ ಇರ್ತವೆ. ಕರ್ಕೊಂಡು ಬರಲಿಕ್ಕೆ ಹೋಗಲಿಕ್ಕೆ ಯಾರಾದರೂ ಬರಲೇಬೇಕು. ಮಳೆ ಗಾಳಿ ಏನೇ ಇದ್ದರೂ ಕೂಡ ಯಾರೂ ಹೋಗದೆ ಈ ಮಕ್ಕಳನ್ನು ಕರ್ಕೊಬರ್ಲಿಕ್ಕೆ ಇದಾಗ್ತಾ ಇಲ್ಲ. ಹಾಗಾಗಿ ಈ ಶಾಲೆ ಮಕ್ಕಳು ಶಾಲೆ ಹೋಗದೇನೂ ಕೂಡ ಈ ಶಾಲೆನೂ ನಡೀತಾ ಇಲ್ಲ. ಯಾಕೆಂದರೆ ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳು ಕೂಡ ಕಮ್ಮಿ ಇದ್ದಾರೆ. ಈ ಶಾಲೆ ಶಾಲೆ ನಡಿಬೇಕಂದ್ರೆ ಇಲ್ಲಿಂದ ಈ ಕೈಟ ಮತ್ತು ಇಡೆಗಾಳಿಂದ ಮಕ್ಕಳು ಹೋದರೆ ಶಾಲೆಯಲ್ಲಿ ಮಕ್ಕಳು ಇರ್ತಾರೆ. ಇಲ್ಲಾಂದರೆ ಕನ್ನಡ ಶಾಲೆನೂ ಚ ನಡೆಯುವಂಥ ಪರಿಸ್ಥಿತಿನೂ ಇಲ್ಲ. ಮತ್ತು ಕೈಟಾದಲ್ಲಿ ಅಷ್ಟು ಹದಿನೆಂಟು ಮನೆಗಳಿವೆ. ಆ ಹದಿನೆಂಟು ಮನೆಗಳಿಂದನೂ ಒಂದೊಂದು ಮಗು ಒಂದೊಂದು ಮನೆಯಿಂದ ಒಂದೊಂದು ಅರ್ಧ ಅರ್ಧ ಕಿಲೋಮೀಟ್ರಿಂದ ಒಂದೊಂದು ಮಗು ಕೂಡಿ ಅಷ್ಟು ಮನೆಯಿಂದ ಹದಿನೆಂಟು ಮನೆಯಿಂದ ಹದಿನೆಂಟು ಮಕ್ಕಳು ಒಟ್ಟಾಗಿ ಹೋಗ್ಬೇಕಂದ್ರೂ ಕೂಡ ಒಬ್ರಿಗೊಬ್ರು ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಬಸ್ಸು ಓಡಾಡೋ ಹಾಗೆ ಮಾಡಬೇಕು. ನಮಗೆ ಬಸ್ಸು ಬೇಕೇ ಬೇಕು. ಇಲ್ಲಿ ರಸ್ತೆನೂ ಕೂಡ ಸರಿಯಾಗಿ ಆಗಬೇಕು. ಮಳೆಗಾಲದಲ್ಲಿ ಮಕ್ಕಳು ಎಷ್ಟೋ ಸಲ ಯೂನಿಫಾರ್ಮು ರಾಡಿ ಮಾಡಿಕೊಂಡು, ಬ್ಯಾಗ್ ಒದ್ದೆ ಮಾಡಿಕೊಂಡು, ಪುಸ್ತಕ ಹರ್ಕೊಂಡು ಈ ರಸ್ತೆಯಲ್ಲಿ ಹೋಗುವಾಗ ಶಾಲೆಯಲ್ಲಿ ಹೋಗಿ ಟೀಚರ್ ಕೇಳ್ತಾರೆ, ಯಾಕೆ ಇಷ್ಟು ಲೇಟು, ಈ ಮಕ್ಕಳ ಬಟ್ಟೆ ಯಾಕೆ ಹೀಗೆ ಗಲೀಜಾಗಿದೆ, ಆದರೆ ಈ ರಸ್ತೆ ಹೀಗಾಗಿದೆ ಅಂತ ಯಾರೂ ನೋಡ್ತಾ ಇಲ್ಲ. ಈ ರಸ್ತೆ ಸರಿ ಮಾಡಿಕೊಡ್ಬೇಕು ಅಂತೇಳಿ ಯಾರೂ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಮಗೆ ರಸ್ತೆ ಬೇಕು, ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು, ಮುಂದೆ ತರಬೇಕು, ಈ ಮಕ್ಕಳನ್ನು ಓದಿಸ್ಬೇಕು ಅಂತೇಳಿ ಆಸೆ ಇದೆ. ಆದರೆ ಯಾರೂ ಇದು ಮಾಡ್ತಾ ಇಲ್ಲ. ತಾವಾದರೂ ಈ ನ್ಯೂಸ್ ನೋಡಿ ದಯವಿಟ್ಟು ನಮಗೆ ರಸ್ತೆನ ಸರಿ ಮಾಡಿಕೊಡಿ. ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಆದಷ್ಟು ಬೇಗ ನಮ್ಗೆ ರಸ್ತೆ ಸರಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀವಿ.